ದಿನಾಂಕ 21-12-2025ನೇ ಭಾನುವಾರ ಬೆಳಗ್ಗೆ 7ರಿಂದ ಸಂಜೆ 5 ಗಂಟೆಯವರೆಗೆ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ರಘುನಾಥಪುರ 1ನೇ ವಾರ್ಡಿನಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಶೋಧ ಆರ್ಎಂ ಮಹದೇವ್ ರವರು ಸ್ಪರ್ಧಿಸಲಿದ್ದಾರೆ. ಈ ವಾರ್ಡಿನ ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಮತ್ತು ಸಾರ್ವಜನಿಕರ ಆಶಯಗಳಿಗೆ ಸ್ಪಂದಿಸುತ್ತೇನೆ ಎಂದು ಹೇಳಿದ್ದು, ತಮ್ಮ ಅಮೂಲ್ಯವಾದ ಮತವನ್ನ ಹಸ್ತ ಗುರುತಿಗೆ ನೀಡಿ ನನ್ನನ್ನು ಜಯಶೀಲನನ್ನಾಗಿ ಮಾಡಿ ವಾರ್ಡಿನ ಸರ್ವಾಂಗೀಣ ಅಭಿವೃದ್ಧಿಗೆ ಅವಕಾಶ ಕಲ್ಪಿಸಿಕೊಡಬೇಕೆಂದು ವಿನಯಪೂರ್ವಕವಾಗಿ ವಿನಂತಿಸಿಕೊಂಡಿದ್ದಾರೆ.
ಮಾಧ್ಯಮದವ್ರಿಗೆ ನಮಸ್ಕಾರ. ನಾವು ಇವತ್ತು ಬಾಶೆಟ್ಟಹಳ್ಳಿ ಚುನಾವಣೆ ಪಟ್ಟಣ ಪಂಚಾಯತಿ ಘೋಷಣೆ ಮಾಡೈತೆ. ಇವತ್ತು ನಮ್ಮ ಶ್ರೀಮತಿಯವ್ರನ್ನ ಕಣದಲ್ಲಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಶೋಧ ಮಾದೇವ್ರನ್ನ ನಿಲ್ಲಿಸಿದ್ದೀವಿ. ಇವತ್ತು ನಿಲ್ಲಿಸಿ ಇವತ್ತು ನಮ್ಮದು ಮುಂದೆ ಏನು ಗುರಿ ಗೊತ್ತಾ? ಜನಗಳಿಗೆ ಒಳ್ಳೆ ಸೌಲಭ್ಯಗಳು, ಸರ್ಕಾರಿ ಸೌಲಭ್ಯಗಳು ಏನೈತೆ ಅಂತ ನಾವು ಪಡ್ಕೊಂಬಂದು ಜನಗಳಿಗೆ ತಲುಪಿಸೋದು ನಮ್ಮ 5 ವರ್ಷದೊಳಗಡೆ ನಮ್ಮದು ಇದಿರ್ತೈತೆ. 5 ವರ್ಷದೊಳಗಡೆ ಅವ್ರಿಗೇನು ತಲುಪಿಸ್ಬೇಕು ಏನಿಲ್ಲ ಅನ್ನೋದು 5 ವರ್ಷದೊಳಗಡೆ ನಾವು ಕೆಲಸ ಮಾಡಿ ತೋರಿಸ್ತೀವಿ. ಅಭಿವೃದ್ಧಿ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಸ್ಟ್ರೀಟ್ ಲೈಟ್ ಇರ್ಬೋದು, ಆಮೇಲೆ ದೇವಸ್ಥಾನಗಳಿರ್ಬೋದು, ಕೆರೆ ಕಟ್ಟೆ ಇರ್ಬೋದು. ಮೇನು ಕೆರೆ ಕಟ್ಟೆ, ನಮಗೆ ಕುಡಿಯೋ ನೀರು ಬೇಕಾಗಿರೋದು ಕೆರೆ ಕಟ್ಟೆ. ಪರಿಸರ ನಾವು ಚೆನ್ನಾಗಿರಬೇಕು. ಪರಿಸರ ಚೆನ್ನಾಗಿಟ್ಕೊಂಡ್ರೆ, ಒಳ್ಳೆ ನೀರು ಕೊಟ್ಟರೆ ಜನ ಆರೋಗ್ಯ ನಮಗಿರ್ತೈತೆ. ಅದಕ್ಕೆ ನಾವೇನು ಕೇಳ್ಕೊತಾ ಇದ್ದೀವಿ ಅಂದರೆ, ಇಲ್ಲಿ ರಘುನಾಥ್ಪುರದಲ್ಲಿ ಎಷ್ಟೋ ಬಡ ಕೂಲಿ ಕಾರ್ಮಿಕರವ್ರೆ, ಅವ್ರಿಗೆ ಇವತ್ತು ಸೂರಿಲ್ಲ. ಅವ್ರಿಗೆ ಸೂರು ಮಾಡಿಕೊಡ್ಬೇಕು ಅಂತ ನಮಗೊಂದು ಆಸೆ ಐತೆ. 5 ವರ್ಷ ಒಳಗಡೆ ನಾವು ಗೆದ್ದರೂ ಮಾಡಿಕೊಡ್ತೀವಿ, ಸೋತರೂ ಮಾಡಿಕೊಡ್ತೀವಿ. ಯಾಕೆಂದ್ರೆ ನಾವು ಒಬ್ಬ ಹೋರಾಟಗಾರರು. ನಾನು ಒಂದು 20 ವರ್ಷದಿಂದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಬಡವರು ಏನು ಕೇಳಿದ್ರು ನಾವು ಇಲ್ಲ ಅಂತ ನಾವು ಹೇಳಲ್ಲ. ನಮ್ಮ ಕೈಲಾಗಿದ್ದು ನಾವು ಇವತ್ತು ಮಾಡ್ಕೊಂಡು ಬರ್ತಾನೆ ಇದ್ದೀವಿ, ಆವತ್ತು ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಮಾಡೋಕ್ಕಾಗಲ್ಲ ಅಂದ್ರೂ ಅವ್ರಿಗೆ ಯಾವುದೋ ಒಂದು ತಿನ್ನೋ ದಾರಿಯನ್ನು ನಾವು ತೋರಿಸ್ತೀವಿ ಬಡವ್ರಿಗೆ ಇವತ್ತು. ಅದೇ ದೃಷ್ಟಿನಲ್ಲಿ ನಾವು ನಮ್ಮ ರಘುನಾಥ್ಪುರ ಇವತ್ತು ಒಂದು ಮಾದರಿ ಗ್ರಾಮ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಟೌನು, ಮಾದರಿ ಟೌನ್ ಮಾಡಬೇಕು ಅಂತ, ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೊರಟಿದ್ದೀವಿ. ಸುಮಾರು ಇವತ್ತು ರಸ್ತೆಗಳೆಲ್ಲನೂ ಕಾಂಕ್ರೀಟ್ ರಸ್ತೆಗಳೆಲ್ಲ ಸುಮಾರು ಒಂದು 7, 8, 10 ವರ್ಷದಿಂದ ಹಾಕೋರು ಎಲ್ಲನೂ ಕಿತ್ತೋಗ್ಬಿಟ್ಟೈತಿ ಇವತ್ತು. ಹಿಂದೆ 2.5 ವರ್ಷದಿಂದ ಏನು ಕೆಲಸಗಳಾಗಿಲ್ಲ. ಇವಾಗ ವೆಂಕಟರಾಮಯ್ಯ ಸಾಹೇಬರು ಏನು ಮಾಡಿಸೋರೋ ಅದೇ ಕೆಲಸಗಳಾಗಿರೋದು. ಅವ್ರ ಅಜೆಂಡದಲ್ಲಿ ಇವಾಗ ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯ ಸಿಗ್ತೈತೆ ಜನರಿಗೆ. ಇವತ್ತು ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಭಾಗ್ಯಗಳು ಕೊಡ್ತಾರೆ. ಇವತ್ತು ಗೃಹಲಕ್ಷ್ಮಿ, ಬಸ್ ಭಾಗ್ಯ, ಆಮೇಲೆ ವಿದ್ಯೆ, ಇದು ಮಕ್ಕಳಿಗೆ ಓದೋ ಮಕ್ಕಳಿಗೆ ಇವತ್ತೆಲ್ಲನೂ ಒಳ್ಳೊಳ್ಳೆ ಸೌಲಭ್ಯಗಳು ಕೊಡ್ತಾವ್ರೆ ಇವತ್ತು ಕಾಂಗ್ರೆಸ್ ಪಕ್ಷದಿಂದ. ನಮಗಿವತ್ತು ಕಾಂಗ್ರೆಸ್ ಪಕ್ಷದಿಂದ ವೆಂಕಟರಾಮಯ್ಯ ಸಾಹೇಬರು, ಅಪ್ಪಿ ವೆಂಕಟೇಶಣ್ಣವರು, ಲಕ್ಷ್ಮೀಪತಿ ಅಣ್ಣವರು, ಚಿಂಚೇಗೌಡರು ಇವತ್ತು ನಮ್ಮನ್ನ ಗುರುಸಿ ಇವತ್ತು ನಮಗೆ ಇವತ್ತು ಅಭ್ಯರ್ಥಿಯಾಗಿ ಕಣದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಮಗೆ ನಮ್ಮ ಶ್ರೀಮತಿ ಯಶೋಧ ಮಹದೇವ್ ಅವ್ರಿಗೆ ಟಿಕೆಟ್ ಕೊಟ್ಟವ್ರೆ. ಅದೇ ಪ್ರಕಾರ ನಾವು ಅವ್ರ ಗೌರವ ನಾವು ಉಳ್ಸ್ಕೊಂಬತ್ತೀವಿ. ಇವತ್ತು ಗೌರವ ಉಳ್ಸ್ಕೊಂಬಂದು ಮತದಾರರಿಗೆ ಹೆಚ್ಚಿನ ರೀತಿಯಲ್ಲಿ 5 ವರ್ಷದೊಳಗಡೆ ನಾವು ಏನು ಮಾಡಬೇಕು ಅಂತ ನಮ್ಮದು ಒಂದು ಅಜೆಂಡಾ ಐತೆ. ಅದೇ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ರಘುನಾಥಪುರ ಮತ ಬಾಂಧವರಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ತಂದೆ ತಾಯಿರು, ನಮ್ಮ ಅಣ್ಣ ತಮ್ಮಂದಿರಿಗೆ ನಾನು ದಯವಿಟ್ಟು ನಮ್ಮ ಶ್ರೀಮತಿಯವರಿಗೆ ಯಶೋಧ ಮಹಾದೇವರಿಗೆ ಹೆಚ್ಚಿನ ರೀತಿಯಲ್ಲಿ ಮತ ಹಾಕಿ ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಂಬರ್ 1ರಿಂದ ನೀವು ಪಟ್ಟಣ ಪಂಚಾಯತ್ ನಿಂತಿದ್ದೀರಾ, ಏನು ಉದ್ದೇಶಕ್ಕೆ ನಿಂತಿದ್ದೀರಮ್ಮ?
ಹ್ಞೂ. ರಘುನಾಥ್ಪುರದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲ್ಸಗಳಾಗಬೇಕು, ಮಾಡ್ಕೊಡ್ಬೇಕು ಅಂದ್ಕೊಂಡಿದ್ದೀವಿ ಸರ್.
ಏನೇನು ಸಮಸ್ಯೆ ಇದೆಯಮ್ಮ ನೀವು ಕಂಡಂಗೆ ಈ ವಾರ್ಡಲ್ಲಿ?
ಇಲ್ಲಿ ಈ ವಾರ್ಡಲ್ಲಿ ರಸ್ತೆ ಸಮಸ್ಯೆ ಐತೆ, ಲೈಟ್ ಸಮಸ್ಯೆ ಐತೆ, ಕೆರೆ ಕುಂಟೆ ಸಮಸ್ಯೆ ಐತೆ, ಪರಿಸರ ಇಲ್ಲಿ ಹಾಳಾಗ್ತಾ ಐತೆ. ಪರಿಸರದ ಬಗ್ಗೆ ಇದು ಮಾಡ್ತೀವಿ ಸರ್.
ಈಗ 12 ವರ್ಷ ಆಯಿತು ಚುನಾವಣೆ ನಡೆದಿಲ್ಲ. 12 ವರ್ಷದಿಂದ ಯಾವುದೇ ಕೆಲಸ ಕಾರ್ಯಗಳಾಗಿಲ್ಲ. ಇದು ಪೂರ್ತಿ ಬಾಶೆಟ್ಟಿಹಳ್ಳಿನೇ ಒಂದು ಭಾಳ ಕುಲಿಗೆಟ್ಟಾಗಿದೆ ಅಂತೀರಾ? ಪ್ರೈವೇಟ್ ಕೆಲಸಗಳು ಕೊಡ್ಸ್,
ಬಂದರೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಸರ್.
ಯಾಕೆಂದರೆ ನಿಮ್ಮ ಪ್ರತಿಯೊಬ್ಬ ಹೋರಾಟಗಾರರು ಅವರ ಅದಕ್ಕೆ ಹೋರಾಟನೇ ಅವರು
ಹ್ಞೂ. ಅವ್ರಿಗೆ ಕೆಲಸ ಕಾರ್ಯಗಳು ಕೊಡಿಸ್ತೀವಿ. ನಮ್ಮ ರಘುನಾಥ್ಪುರ ಗ್ರಾಮಸ್ಥರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮನ್ನು ಗೆಲ್ಸಿ ಬಂದರೆ,
ಮೈಕ್
ನಮ್ಮನ್ನು ಗೆಲ್ಲಿಸಿದ್ರೆ, ಮತದಾರರೆಲ್ಲ ಗೆಲ್ಲಿಸಿದ್ರೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಸರ್.
ಒಟ್ಟಿಗೆ ಮಹಿಳೆಯರಿಗೆ ಒಂದು ಧ್ವನಿ ಆಗ್ತೀರಾ
ಹಾಂ, ಮಹಿಳೆಯರಿಗೆ ಧ್ವನಿ ಎತ್ತೀವಿ.
ಅದು. ಮತ್ತು ನಿಮಗೆ ಓಟ್.
1ನೇ ವಾರ್ಡಿನ ರಘುನಾಥಪುರದ ಗ್ರಾಮಸ್ಥರಲ್ಲಿ ವಿನಂತಿ, ಮತ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಗೆಲ್ಲಿಸ್ಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಪಟ್ಟಣ ಪಂಚಾಯತಿ ಹಿಂದೆ ಗ್ರಾಮ ಪಂಚಾಯತಿ ಇತ್ತು. ಗ್ರಾಮ ಪಂಚಾಯತಿ ಹೋಗಿ 5 ವರ್ಷ ಆಗೋಯ್ತು. ಪಟ್ಟಣ ಪಂಚಾಯತಿ ಘೋಷಣೆ ಆಗೈತೆ. ಇವತ್ತು ಚುನಾವಣೆ ಘೋಷಣೆ ಆಗೈತೆ. ಇವತ್ತು 21ನೇ ತಾರೀಕು ಮತ ನಡೀತೈತೆ. ಇವತ್ತು ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ರಘುನಾಥಪುರದಲ್ಲಿ ಮತ ನಡೀತೈತೆ ಸರ್ಕಾರಿ ಶಾಲೆಯಲ್ಲಿ. ಇವತ್ತು ನಾವೇನು ಕೇಳ್ಕೊಳೋದಂದರೆ ರಘುನಾಥಪುರ ಮತ ಬಾಂಧವರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ನಮಗೆ ಮತ ಹಾಕಿ ನಮ್ಮ ತಾಯಂದಿರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಯೂತು ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮಗೆ ಮತ ಹಾಕಿ ಗೆಲ್ಸ್ಕೊಂಬಂದು ಇವತ್ತು ನಮಗೊಂದು ಅವಕಾಶ ಮಾಡಿಕೊಟ್ರೆ ನಮಗೆ ಮುಂದಿನ ದಿನದಲ್ಲಿ ನಮ್ಮ ಅಜೆಂಡಾ ಏನು ಅಂದರೆ, ನಮ್ಮದು ಕೆರೆ ಇವತ್ತು ಪರಿಸರ ಹಾಳಾಗೋತೈತೆ. ಇವತ್ತು ಯುದ್ಧಾಭ್ಯಾಸಕ್ಕೆ ನಾವು ಒತ್ತು ಕೊಡ್ತೀವಿ. ಆಮೇಲೆ ಸುಮಾರು ಇಲ್ಲಿ ಕಸ ಕೆರೆಗಳನ್ನಾಗೆಲ್ಲ ಸುರಿತಾವ್ರೆ ಈ ಥರ ಕಲ್ಯಾಣ ಮಂಟಪದವರು. ಆಮೇಲೆ ತುಂಬ ಜನ ಕಸ ಸುರಿದು ಎಲ್ಲ ಇದೆಲ್ಲ ಹಾಳು ಮಾಡ್ತಾವ್ರೆ ನಮ್ಮ ಪರಿಸರ. ನಾವು ಮುಂದಿನ ದಿನದಲ್ಲಿ ಅವೆಲ್ಲ ತಡೆ ಮಾಡಿ ನಮ್ಮ ಗ್ರಾಮನ ನಾವು ಉಳ್ಸ್ಕೊಂಬರ್ಬೇಕು. ಹೆಚ್ಚಿನ ರೀತಿಯಲ್ಲಿ ನಮ್ಮ ಗ್ರಾಮನ ಉಳ್ಸ್ಕೊಂಬಂದು ನಾವು ಮುಂದೆ ಡೆವಲಪ್ಮೆಂಟ್ ಮಾಡಬೇಕು. ಆಮೇಲೆ ಇಲ್ಲಿ ದೇವಸ್ಥಾನಗಳಿನ್ನ ಡೆವಲಪ್ಮೆಂಟ್ ಮಾಡಬೇಕು. ಮಶಾಣದ್ದು ರಸ್ತೆ ಆಗೈತೆ ಇವಾಗ, ಇನ್ನು ಮಶಾಣಕ್ಕೆ ಕಾಂಪೌಂಡ್ ಆಗಿಲ್ಲ. ನಾವು ಇಷ್ಟೆಲ್ಲ ನಾವು ಜನಗಳಿಗೆ ಒಂದು ಮನವರಿಕೆ ಮಾಡ್ಕೊತಾ ಇದ್ದೀವಿ. ಆಮೇಲೆ ಇನ್ನೊಂದು, ಇಲ್ಲಿ ಸುಮಾರು ಜನ ಕೂಲಿ ಕಾರ್ಮಿಕರಿಗೆ ಸೂರಿಲ್ಲ ಇವತ್ತು. ಆ ಸೂರೊಂದು ನಾವು ತಲುಪಿಸ್ಬೇಕು ಅಂತ ನಮ್ಮದೊಂದು ಆಸೆ. ಯಾಕೆಂದರೆ ಎಷ್ಟೋ ಜನ ಇವಾಗ ನಮಗೆ ಇವತ್ತು ಸೂರು ಇರ್ಬೋದು, ಎಷ್ಟೋ ಜನಕ್ಕೆ ಇನ್ನೂ ಸೂರಿಲ್ಲ ಇವತ್ತು. ಸೂರು ಇಲ್ದಿದ್ದಕ್ಕೆ ಅವ್ರಿಗೊಂದು ಸೂರು ಮಾಡ್ಕೊಡ್ಬೇಕು, ಇವತ್ತು ಒಂದು ಸೂರು ಮಾಡ್ಕೊಡ್ಬೇಕು ಅಂತ ಆಸೆ ನಮಗೆ. ಮುಂದಿನ ದಿನದಲ್ಲಿ ಅವ್ರಿಗೆ 5 ವರ್ಷದೊಳಗಡೆ ನಾವು ಮಾಡೇ ತೀರಿಸ್ತೀವಿ ಅಂತ ನಮಗೊಂದು ಆಸೆ ಐತೆ. ಆಮೇಲೆ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮಹಿಳೆಯರಿಗೆ ಒಳ್ಳೆ ಸಹಾಯ ಮಾಡ್ತೈತೆ. ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಬಸ್ ಇರ್ಬೋದು, ಆಮೇಲೆ ವಿಧವೆ ವೇತನ ಇರ್ಬೋದು, ಪ್ರತಿಯೊಂದೂ ಮಾಡ್ತೈತೆ ಇವತ್ತು. ಮುಂದಿನ ದಿನದಲ್ಲಿ ವೆಂಕಟರಾಮಯ್ಯ ಸಾಹೇಬರು ನಮಗೆ ಆಕಾಂಕ್ಷಿ ಅಂತ ಇವತ್ತು ಕಣದಲ್ಲಿ ಅವ್ರು ಇಳಿಸೋರೆ, ನಾವು ಅವ್ರ ಗೌರವ ತಗೊಂಬರ್ತೀವಿ ಕಾಂಗ್ರೆಸ್ ಪಕ್ಷದಿಂದ. ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ನಾನು ನಮಸ್ಕಾರ ಮಾಡ್ತೀನಿ. ರಂಗನಾಥಪುರ ಮತ ಬಾಂಧವರಿಗೆ ನಾನು ಇಷ್ಟೇ ಕೇಳ್ಕೊಳೋದು, ನಮ್ಮ ತಾಯಂದಿರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ, ಯೂತು ಮೇನು ಮಹಿಳೆಯರಿಗೆ ಇಷ್ಟೇ ನಾನು ಕೇಳ್ಕೊಳೋದು. ಹೆಚ್ಚಿನ ರೀತಿಯಲ್ಲಿ ನಾನು ಗೆಲ್ಸ್ಕೊಂಬಂದು ಇದು ಮಾಡಿದೆ ನಾನು ಹೆಚ್ಚಿನ ರೀತಿಯಲ್ಲಿ ಕೆಲಸ ತರಬೇಕು ಅಂತ ನನಗೊಂದು ಆಸೆ ಐತೆ. ನಮಸ್ಕಾರ ಎಲ್ಲರಿಗೂ, ರಂಗನಾಥಪುರ ವಾರ್ಡವ್ರಿಗೆ.